Appu sir ಅವರು ದೇವರು ಅಷ್ಟೇ, ಇನ್ನೇನು ಹೇಳಕ್ ಇಷ್ಟಪಡಲ್ಲ.
Thank you sir, thank you so much. Movie ನಿಮ್ಗೆ ಹೆಂಗ್ ಅನ್ನಿಸ್ತು?
ಮೇಡಮ್, ಇವಾಗ ನೋಡ್ತಾ ಇಲ್ಲ, ಇದು ರಿಲೀಸ್ ದಿನಾನೇ ನಾವು ನೋಡಿದೀವಿ. ಆದ್ರೆ ಮತ್ತೆ ಬಂದಿದ್ದೀನಿ ಅಂದ್ರೆ ನಾನು ಆಂಧ್ರದಿಂದ ಬಂದಿರೋದು, ಅವ್ರ ಅಭಿಮಾನಿ ನಾನು. ತೆಲುಗಲ್ಲೂ ಇದೆ ಬಿಂದಾಸು, ಮತ್ತೆ ಎಷ್ಟು ಫಿಲ್ಮ್ಗಳಿದ್ದಾವೆ. ಆದ್ರೆ ಅವರ ಅಪ್ಪಟ ಅಭಿಮಾನಿಯಾಗಿ ಒಳ್ಳೆ ಖುಷಿ ಕೊಡುತ್ತೆ. ಅವರೆಲ್ಲ ಅನ್ನೋ ಚಿಂತೆ ಬಿಟ್ರೆ ಮತ್ತೆ ಬರ್ತಾರಪ್ಪ.
ಇವಾಗ ರೀ ರಿಲೀಸ್ ಆಗಿದೆ ಮೂವಿ, ಸೊ ನಿಮ್ಗೆ ಅವಾಗ ನೋಡಿದ್ರಿ, ಇವಾಗ ಮತ್ತೆ ನೋಡಕ್ಕೆ ಹೆಂಗ್ ಅನಿಸ್ತಾ ಇದೆ?
ಅದಕ್ಕೋಸ್ಕರ ಬಂದಿದ್ದೀನಿ ಮೇಡಮ್. ಇಷ್ಟು ಕ್ರೌಡ್ ಇದ್ದಾಗ ನಿಮ್ಗೆ ಗೊತ್ತಾಗಿರುತ್ತಲ್ಲ, ಇಷ್ಟು ಕ್ರೌಡ್ ಇದೆಯಲ್ಲ, ಇಲ್ಲೇ ಗೊತ್ತಾಗುತ್ತಲ್ಲ ನಿಮ್ಗೆ ಅಪ್ಪು ಏನು ಅಂತ. ಅಪ್ಪು ಸಾರ್ ಅವರು ದೇವರು ಅಷ್ಟೇ, ಇನ್ನೇನು ಹೇಳಕ್ ಇಷ್ಟಪಡಲ್ಲ.
Thank you sir, thank you so much.
Super sir Appu boss, Jai Appu boss.
Super ಸೂಪರ್ ಮೂವಿ, ಚೆನ್ನಾಗಿತ್ತು.
Super ಆಗಿದೆ. ಹೆಂಗ್ ಅನ್ನಿಸ್ತು?
ಚೆನ್ನಾಗಿತ್ತು.
ಅವಾಗ ನೋಡೋದಕ್ಕೂ ಇವಾಗ ನೋಡೋದಕ್ಕೂ?
ಆಗಿನ ನೋಡಿದ್ದು ಅದು ಆಗ ಕ್ರೇಜ್ ಇತ್ತು. ಈಗ ಇನ್ನ ಜನ ಇನ್ನ ಬಂದಿದ್ರೆ ಚೆನ್ನಾಗಿ ಅನ್ಸ್ತಿತ್ತು. ಮತ್ತೆ ಆ ವೈಬ್ ಹಂಗೆ ಇದೆ, ಸಾಂಗ್ ವೈಬ್ ಹಂಗೆ ಇದೆ, ಏನು ಕಮ್ಮಿ ಆಗಿಲ್ಲ. ಸ್ಟಂಟ್ಸ್ ಇರ್ಲಿ ಏನೇ ಇರ್ಲಿ ಎಲ್ಲ ಚೆನ್ನಾಗಿ.
ಎಲ್ಲ ಒಂದ್ ಸ್ವಲ್ಪ ಲೇಟಾಗಿ ರಿಲೀಸ್ ಮಾಡಿದ್ರೆ ಚೆನ್ನಾಗಿರೋದು. ಇವಾಗ ಏಕ್ದಮ್ ಈ ತರ ರಿಲೀಸ್ ಮಾಡಿದ್ರೆ ಏನು ಪ್ರಯೋಜನ ಬರಲ್ಲ.
ಹೆಂಗ್ ಅನ್ನಿಸ್ತು ಅಂದ್ರೆ ಅವಾಗ ನೋಡೋದಕ್ಕೂ ಇವಾಗ ನೋಡೋದಕ್ಕೂ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಅದ್ರಲ್ಲೇನಿಲ್ಲ. ಬಟ್ ಎಲೆಕ್ಷನ್ ಇಂದ ಲೈಕ್ ತುಂಬಾ ಕಮ್ಮಿ ಆಗಿದ್ದಾರೆ ಜನ. ಮತ್ತೆ ಕಾಲೇಜಲ್ಲಿ ಇವತ್ತು ರಜಾ ಅಲ್ವಾ, ಬ್ಯಾಂಕ್ ರಜಾ ಅದು ಇದು, ಸೊ ಅದರಿಂದ ಕಮ್ಮಿ ಆಗಿದ್ದಾರೆ. ಅದೇನು ಮಾಡೋಕ್ಕಾಗಲ್ಲ, ಅವ್ರು ಇರುವಾಗಲೂ ಅವರೇ ಕಾಪಾಡಿದ್ದು ಥಿಯೇಟ್ರು, ಈಗಲೂ ಅವರೇ ಕಾಪಾಡ್ತಾರೆ. ಚೆನ್ನಾಗಿದೆ. ಅಂಜನಿ ಪುತ್ರ ಹೋಗಿ ಅಲ್ಲೋಗಿಲ್ಲ.
ಚೆನ್ನಾಗೈತಕ್ಕ.
ಚೆನ್ನಾಗಿದೆ ಮೇಡಮ್.
ಏನ್ ಹೇಳಿದ್ರು ಸಾಕಾಗಲ್ಲ. ತುಂಬಾ ಇಷ್ಟಪಟ್ಟು ನೋಡಿದ ಮೂವಿ 2014ರಲ್ಲಿ. ಈಗ ಮತ್ತೆ ನೋಡಿ ತುಂಬಾ ಖುಷಿ ಆಯ್ತು. ಬೇಜಾರಿದೆ, ಒಟ್ಟಿಗೆ ಎರಡೆರಡು ಮೂವಿ ರಿಲೀಸ್ ಮಾಡ್ಬಿಟ್ಟಿದ್ದಾರೆ ಅಂತ. ಬಟ್ ಸ್ಟಿಲ್ ಅಪ್ಪು ಬಾಸ್ ಅವ್ರು ಮಾಡಿದ್ದು ಫೈಟ್ಸು, ಡ್ಯಾನ್ಸು, ಆ ಸ್ಟೋರಿ ಮತ್ತೆ ಫ್ಯಾಮಿಲಿ ಮೌಲ್ಯಗಳನ್ನ ಹೇಗೆ ತೋರಿಸಿದ್ರೆ ಸಕ್ಕತ್ತಾಗಿದೆ. ತುಂಬಾ ಎಂಜಾಯ್ ಮಾಡಿದ್ವಿ. ಮತ್ತೆ ನೋಡ್ತೀನಿ ಖಂಡಿತ ಈ ಮೂವಿ ಇನ್ನೊಂದ್ಸಲ ನೋಡ್ತೀನಿ. Thank you.
ನಮ್ಮ punitharajkumar ಒಳ್ಳೆ ಇವತ್ತು ಶುಕ್ರವಾರ ರಿಲೀಸ್ ಆಗಿದೆ ನೋಡಿ. ಪಕ್ಕ ನಮ್ಮ ಅಭಿಮಾನಿಗಳ ಅವ ನಮ್ಮ punitharajkumar ನಮ್ಗ ನೋಡಿ ಅಷ್ಟೇ 100 ಮಾಡ್ಬೇಕು. ಇದು ನೋಡಿ ಪಿಕ್ಚರ್ ಪವರ್ ಪವರ್.